ಚಿಕ್ಕ ಸಿದ್ದಣ್ಣ ಅಕ್ಕ ಚೆನ್ನಾಗಿದ್ದೀರಾ? ಹ್ಞೂ ಚೆನ್ನಾಗಿವಿ ಕಣಪ್ಪ, ನೀನು ಹೆಂಗಿದ್ದಿ? ಹ್ಞೂ ನಾನು ಚೆನ್ನಾಗಿವ್ನಿ. ನೂರು ಗೊತ್ತಾಗಿದೆ ಬಿಡಪ್ಪ ಚೆನ್ನಾಗಿದ್ದೀ ಅಂತ. ಹತ್ರ ಅಚ್ಚುಕಟ್ಟಾಗಿರತ್ತಕ್ಕಾಗ್ಬಿಟ್ಟೆ ಬಿಡು ಮನೆ ಮದುವೆ ನೀನು. ಹ್ಞೂ ಆಗದಾಯ್ತವ ಒಳ್ಳೆ ಕಡೆ ಕಾದೆ. ಹ್ಞೂ ನಿಮ್ಮ ಮಾವ ಕೊಟ್ಟಿರೋದಂತಲ್ಲ ಗಿಫ್ಟ್, ಮನೆ ಗಿಫ್ಟ್ ಕೊಟ್ಟಿರೋದಂತೆ. ಹ್ಞೂ ಅದು ಬೆಂಗಳೂರಲ್ಲೂ ಮನೆಗಳ ಬೇಡ ಅವ್ರಿಗೆ. ಆ, ಇದು ಮೈಸೂರಲ್ಲಿರೋ ಮನೆ ನನ್ನ ಹೆಸ್ರು ಬರ್ದವ್ರೆ. ಏನೋ ಬಿಡಪ್ಪ ಅದೃಷ್ಟ ಮಾಡಿದೆ ಕತೆ. ಹ್ಞೂ ಏನು ಅಣ್ಣ.
ಅಂತಾನೆ ರಶ್ಮಿ ಅಲ್ಲಪ್ಪ.
ಇಲ್ಲಾಕ ಅವಳು ಊರಲ್ಲವಳೆ, ನನಗೆ ಇಲ್ಲಿ ಆಫೀಸ್ ಕೆಲಸ ಜಾಸ್ತಿ ಆಗ್ಬಿಡ್ತು. ಆತಿಂದ ಪುಂಡು ಮಾಡಕ್ಕೆ ಕಷ್ಟ ಆಯ್ತದೆ ಅಂದ್ಬಿಟ್ಟು ಇಲ್ಲೇ ಉಳ್ಕೊಂಡೆ. ಆ, ಹೋಯ್ತೀನಿ, ಕೆಲಸ ಕಮ್ಮಿ ಆಗಿದ್ದಾಗ ಅಲ್ಲಿಂದನೇ ಬರ್ತೀನಿ. ಏನೋ ಕೆಲಸ ಜಾಸ್ತಿ ಆಯಿತು ಅಂದರೆ ಇಲ್ಲಿಂದನೇ ಹೋಯ್ತೀನಿ. ಅಯ್ಯೋ ಅಲ್ಲಿಂದ ಬರೋದಕ್ಕೆ ಎಡ್ತಿ ಮಕ್ಳು ಕರ್ಕೊಂಬಂದು ಇರ್ಸ್ಕೊಬೋದಲ್ಲ ಇಲ್ಲಿ ಆರಾಮಾಗಿ. ಏ ನಮಗೆ ಅಣ್ಣ ಇಲ್ಲಿ ಅಡ್ಜಸ್ಟ್ ಹಾಕಿಲ್ಲ ನಮಗೆ, ಸಿಟಿ ಇಷ್ಟ ಹಾಕಿಲ್ಲ ನಮಗೆ. ಹಳ್ಳಿನೇ ಸರಿ. ಅವಳು ಅಷ್ಟೇ ನಾನು ಹೆಂಡ್ತೀನುವೆ. ಹಳ್ಳಿಲಿ ಇರೋಕ್ಕೆ ಹಂಗೆ ನಮ್ಮ ಅಜ್ಜಿಯವ್ರ ಕೂಟ ಎಲ್ಲ ಇರೋಕ್ಕೆ ಇಷ್ಟಪಡ್ತಾಳೆ ಅವಳು. ಆಗ್ಲಿ ನಾನು ತುಂಬ ಮನೆ ಇರ್ದು ಪಟ ಪಟಾಳಲ್ಲ, ಬೇರೆ ಹೋಗೋಕೆ ಇಷ್ಟನೇ ಪಡಕ್ಕಿಲ್ಲ.
ಅಲ್ಲ ಕಣಪ್ಪ, ಇಷ್ಟೊಂದು ದೊಡ್ಡ ಶ್ರೀಮಂತರ ಮಗಳು ಬೇರೆ ಹೋಗಕ್ಕೆ ಇಷ್ಟಪಡೋಕಿಲ್ಲ ಅಂದಾಗ ಅಲ್ಲಿ ಅರ್ಥ ಆಯ್ಕಿಲ್ವಳು ಎಷ್ಟು ಒಳ್ಳೆಯವಳು ಅಂದ್ಬಿಟ್ಟು ಅದೃಷ್ಟ ಮಾಡಿದ್ರಿ ಕದ್ ಬಿಡು ಮದೇವ ನೀನು.
ನಿಜ ಕಣಕ ಅದು ನಿಮ್ಮ ಮಾತು ಮಾತ್ರ ನೂರಕ್ಕೆ ನೂರು ಭಾಗ ಸತ್ಯ ಮಾತ್ರ. ನನ್ನ ಹೆಂಡ್ತಿ ತುಂಬ ಒಳ್ಳೆಯವಳು ಪಾಪ, ನಮ್ಮ ಕಷ್ಟ ಸುಖಕ್ಕೆಲ್ಲವ ಹೊಂದಾಣಿಕೆ ಮಾಡ್ಕೊ ಹೋಯ್ತಾಳೆ ಅಕ್ಕ. ಹ್ಞೂ ಇನ್ನೇನಪ್ಪ ಮಾದೇವ ಸಮಾಚಾರ ಹೇಳ್ಬೇಕು ಅಣ್ಣ, ನೀವು ಹೇಳ್ಬೇಕು. ಅಯ್ಯೋ ಈಗ ಒಂದು ವಾರದಲ್ಲಿ ನಿಮ್ಮ ಮನೆ ತಕ ಹೋಗಿದ್ದೋ ಹೇಳಿದ್ರ? ಇಲ್ಲ ಅಣ್ಣ, ನಾನು ಹೋಗೇ ಇಲ್ಲ, ಮನೆಗೆ ಹೋಗಿಲ್ಲ. ಅವ್ರೇನು ಹೇಳಿಲ್ಲ ಅಣ್ಣ. ಈಗ ಒಂದು ವಾರದಲ್ಲಿ ಹೋಗಿದ್ದಪ್ಪ ಮನೆ ತಕ್ಕೆ. ಈಗ ನೀನೇನಂದೆ, ನಾವೇನೋ ಓದಿಸ್ಬೇಕು, ಓದಲಿ ನಿಮ್ಮ ಮಗನೂ ಓದಲಿ, ಒಂದು ಕೆಲಸ ಅಂತ ತಗೊಳ್ಳಿ ಅಂತ ಹೇಳ್ದೆ ಅಲ್ವಾ? ಹ್ಞೂ ಅಣ್ಣ ನಿಜ ಕತೆ ಹೇಳಿ. ವರ್ಷ ಅಲ್ಲ ಮೂರು ವರ್ಷ ನಾಲ್ಕು ವರ್ಷ ಆಗೋಯ್ತು ಸರಿಯಪ್ಪ. ಆ, ಈಗ ಅವನಿಗೂ ಗೌರ್ಮೆಂಟ್ ಕೆಲಸ ಸಿಕ್ಕದೆ, ಇವಳಿಗೂ ಕೆಲಸ ಸಿಕ್ಕದೆ, ಎಷ್ಟು ದಿವಸ ಅಂತ ಬೇರೆ ಬೇರೆ ಇರ್ಸೋದು? ಏನೋ ರಿಸೆಪ್ಷನ್ ಏನೋ ಒಂದು ಮಾಡಿಸ್ಕೊಟ್ಬಿಟ್ಟು ಜೊತೆಲಿ ಇರಲಿ ಅನ್ನೋದು ನಮ್ಮ ಆಸೆ. ಅಷ್ಟು ಬಿಟ್ರೆ ಏನೂ ಇಲ್ಲಪ್ಪ. ಹೆಂಗುವೆ ಈಗ ಇಬ್ಬರು ಡ್ಯೂಟಿಗೆ ಹೋಯ್ತಾರೆ. ನಮ್ಮ ಹೊಟ್ಟೆವಳೇನು ಇನ್ನೇನು ಕೊಟ್ಟು ಕಟ್ಟಾಕಳ ಮನೆ ತಗಿರ್ತಾಳೆ. ಅವಳು ಏನೋ ಇಬ್ರು ಅಡುಗೆ ಪಡ್ಗೆ ಏನೋ ಮಾಡ್ಕೊಂಡು ಇತ್ಕೊ ಹೋಯ್ತಾಳೆ ಅಂದ್ಬಿಟ್ಟು ನಾನು ಭಾಳ ಪ್ರಯತ್ನ ಪಡ್ತಾವ್ನಿ. ಅವತ್ತು ಹೋಗಿ ನಿಮ್ಮ ಅಜ್ಜಿಗೆ ಹೇಳ್ಬಿಟ್ಟು ಬಂದೀನಿ ಕಣಪ್ಪ, ಹಿಂಗೆ ಕಳ್ಸ್ಕೊಡಿ ಹಿಂಗೆ ಅಂದ್ಬಿಟ್ಟು. ಏನು ಆತಿಂದ ಏನು ಸಮಾಚಾರನೇ ಬಂದಿಲ್ವಲ್ಲ. ಆ, ಹೆಂಗಪ್ಪ ಹಿಂಗಾದರೆ? ಒಳ್ಳೇದು ಕೆಟ್ಟಕ್ಕೆ ಏನಾರು ಒಂದು ಬಂದು ಹೇಳ್ಬೇಕು ತಾನೆ, ಇಲ್ಲ ನಾವನ್ನೇ ಒಂದು ಫೋನ್ ಮಾಡಾರಯ್ಯ ಏನಾರು ಒಂದು ಹೇಳ್ಬೇಕಲ್ವಪ್ಪ.
ಅಲ್ಲ ಕಣ್ ಮದೇವ, ನಾವು ಅಷ್ಟು ಬೇಡವಾಗ್ಬಿಟ್ಟಿದ್ವಾ? ಈಗ ನನ್ನ ಮಗ ಕೆಲಸ ಇಲ್ದವನ್ನ ನಿಂತ್ಕೊತಾರೆ ಅಂದ್ಬಿಡ್ತಾನೆ, ನೀವು ಕಳ್ಸಕ್ಕೂ ಒಪ್ನಿಲ್ಲ ಆಗ್ಲೇ ಕೆಲಸ ತಗೊಳ್ಳಿ ಅಂತ ಅಂದ್ರಿ. ಈಗ ಕೆಲಸನೂ ತಗೊಂಡಾಯ್ತು, ಇನ್ನೊಂದು ಆರು ತಿಂಗಳಾದ್ರೆ ಪ್ರಮೋಷನೂ ಆಯ್ತದೆ. ಈಗಲೇ ಎಪ್ಪತ್ತೈದು ಸಾವಿರ ರೂಪಾಯಿ ಸಂಬಳನೂ ಬರ್ತದೆ. ಇನ್ನೇನು ಕಮ್ಮಿ ಆಗಿರೋದು? ಇವಳು ಹೆಂಗೆ ಕೆಲಸದಲ್ಲೂ ಅವಳೇ ಓ ಈಗ ಭಂಗ ಮಾಡ್ಕೊಂಡು ಇಬ್ರು ಗಂಡು ಬರ್ತೀವಿ ಹೋಲಿ. ಅದೇನು ಮನೆ ಭಂಗ ನಾನು ಮಾಡ್ಕೊಂಡು ನಾನು ಅಚ್ಚುಕಟ್ಟಾಗಿ ನೋಡ್ಕೊತೀನಿ ಅಲ್ವಪ್ಪ. ನಾವು ಅಷ್ಟೊಂದು ಹೇಳ್ಬಿಟ್ಟು ಬಂದು ನಿಮ್ಮ ಅಜ್ಜಿ ಏನು ಅತ್ತಿಂದ ಉತ್ತರನೂ ಇಲ್ಲ. ಇಲ್ಲ ಅವಳಾರೇ ಹಿಂಗೆ ಒಂದು ಕೆಲಸ ಸಿಕ್ಕದೆ ಅಂತ ಅವಳು ಫೋನ್ ಮಾಡು ಹೇಳಿಲ್ಲ ನವ್ಯ. ಅಷ್ಟು ಬೇಡವಾಗ್ಬಿಟ್ಟಿದ್ವ ನಾವು ಒಂದು ಮಾತು ಹೇಳ್ದಷ್ಟುವೇ. ಹೇಳಪ್ಪ ನೀನೆಲ್ವಪ್ಪ ಅವತ್ತು ಓದಿ ಇವಳುವೆ ಇವಳನ್ನೂ ಕಾಲ ಸೇರಿಸ್ತೀನಿ, ಅವನು ಒಂದು ಕೆಲಸ ತಕೊಳ್ಳಿ ಅಂದ್ಬಿಟ್ಟು ಸುಮ್ಮನಾಗಿದ್ದು ನೀನೇ ಸುಮ್ಮನೆ ಇರ್ತೀಯಪ್ಪ. ಈಗ ನೋಡ್ರಿ ಇವರು ಹಿಂಗೆ ಆಡ್ತಾವ್ರಲ್ಲ ಚಂದ್ವ, ಯಾವ್ದಕ್ಕೂ ಒಂದು ವಿಷಯ ನಮಗೆ ಒಳ್ಳೇದು ಕೆಟ್ಟದು ಹೇಳೂ ಇಲ್ಲ. ಈಗ ನಾವಾಗ ನಾವು ಕೇಳಕ್ಕೆ ಹೋಗಿದಾಗ ಹೇಳಿದ್ರು. ಹಿಂಗಾದ್ರೆ ಹೆಂಗೆ ಮಾಡೋದು ಮಾದೇವ, ಹೆಂಗೆ ಮಾಡೋದಪ್ಪ? ಅದಕ್ಕೆ ನಿನ್ನೆ ಕೇಳ್ಕೊಂಡು ಹೋಗೋದ, ನೀನೇ ಒಪ್ಕೊಂಡಿದ್ದಾನಲ್ವ, ನಾನು ಅದೇನು ರಿಸೆಪ್ಷನ್ ಮಾಡಿ ಕಳಿಸ್ತೀನಿ ಅಂದ್ಬಿಟ್ಟು ಅದಕ್ಕೆ ಯಾವಾಗ ಕಳಿಸಿ ಅಂತ ನಿನ್ನ ತಲೆಗೂ ಹಾಕದ ಅನ್ಕೊ ಬಂದೋಕನಪ್ಪ, ಅಷ್ಟೇ ಇನ್ನೇನು ಇಲ್ಲ.
ನಾನು ಅಕ್ಕ ಹೋಗೋಕ್ಕೆ ಆಗಿಲ್ಲ ಊರಿಗೆ, ಹೋಗಿ ಅಲ್ಲಿ ಹೆಚ್ಚು ಕಮ್ಮಿ ವಾರ ಆಗದೆ. ಅಲ್ಲಿ ನಾನು ಫೋನ್ ಮಾಡಿದ್ರು ನಾನು ಏನು ಅಂತ ಒಂದು ಐದು ನಿಮಿಷ ಮಾತಾಡ್ತೀನಿ ಅಷ್ಟೇ. ಇನ್ನು ಆಫೀಸಲ್ಲಿ ಇದ್ರಂತೂ ಫೋನ್ ಎತ್ತಕ್ಕಿಲ್ಲ ನಾನು. ಇಲ್ಲಿ ಮನೆಗೆ ಬಂದ ಮೇಲೆ ವರ್ಕ್ ಇರ್ತದೆ ನನಗೆ, ಅದು ಇದು ಅಂತ ಕೆಲಸ ಮಾಡ್ತಾಯಿರ್ತೀನಿ. ಆದ್ದರಿಂದ ನಾನು ಫೋನ್ ಮಾಡೋಕ್ಕೋಗಿಲ್ಲ, ಅವ್ರ ಫೋನು ಸರಿಯಾಗಿ ನಾನು ರೆಸ್ಪಾನ್ಸ್ ಮಾಡಿಲ್ಲ. ಆಯಿತು, ಅದು ಏನು ಅಕ್ಕ, ಈಗ ನಾನು ನವ್ಯನ ಕೇಳಬೇಕು ಅಕ್ಕ. ನೋಡೋದ ಹೋಗಿ ನಾನು ಊರಿಗೆ ಹೋಗಿ ನಾಳೆ ಹೋಯ್ತೀನಿ ನಾನು. ಹೋಗ್ಬಿಟ್ಟು ಕುಣ್ಸ್ಕೊಂಡು ಅವ್ರಿಗೇನು ಕೇಳ್ತೀನಿ. ನಿಮ್ಮ ಹುಡ್ಗ ಏನಂದ?
ಅವನೇನಂದನಪ್ಪ, ಅವನು ಏನಂದನು, ಈಗ ಮೂರ್ನಾಲ್ಕು ವರ್ಷ ಆಯ್ತಪ್ಪ ಘಟನೆ ನಡೆದು, ಇಷ್ಟೆಲ್ಲ ರಗಳೆ ರಾಮಾಯಣ ಎಲ್ಲ ಆಗದು ನಿನಗೆ ಗೊತ್ತು ಏನೇನು ಆಗದೆ ಅಂದ್ಬಿಟ್ಟು. ಅವ್ನ ಕೇಳ್ಕೊಂಡು ಕಣಿ ಕೇಳ್ಕೊಂಡು ಕುತ್ಕೊಳಕ್ಕದ ನಾವು ನಾವು ಮಾಡಂತ ಕರ್ತವ್ಯ ಮಾಡ್ಬೇಕಲ್ವಪ್ಪ. ಈಗ ಅವಳನ್ನು ಕೆಲ್ಸಕ್ಕೆ ಹೋಗ್ಬೇಡ ಅನ್ನಕ್ಕಿಲ್ಲ, ಇವನು ಹೋಗೋದು ಬೇಡ ಅನ್ನಕ್ಕಿಲ್ಲ. ಮನೆ ಭಂಗ ನಡೆಯೋದಂಗೆ ಮಾಡಲಿ, ಬದುಕ್ಲಿ ಬಾಳ್ಲಿ, ನಾವು ಬೇಡ ಅನ್ನಕ್ಕಿಲ್ಲ. ಇವರು ಯಾವ್ದಕ್ಕೂ ಒಂದು ರಿಸೆಪ್ಷನ್ನಾಗ ಮಾಡಿ ಕಳಿಸ್ಬಿಟ್ರೆ ನೀವು, ನಾವು ನೋಡ್ಕೊತೀವಿ ಅವಳನ್ನ. ನಮ್ಮ ಮನೆ ಸೇರ್ಕೊತಾಳೆ ಅನ್ನೋದು ಒಂದೇ ಕಣಪ್ಪ. ಎಲ್ಲರೂ ಏನು ಸುಮ್ಮನೆ ಆಗೋದ್ರಲ್ಲ ಸುಮ್ಮನೆ ಆದ್ರಲ್ಲ, ಒಂದು ಊಟ ಇಲ್ಲ ಒಂದು ಊಟ ಹಾಕ್ಸಕ್ಕಿಲ್ಲ ಅಂತ ಇರೋ ಮಗನಿಗೆ ಹಿಂಗಿದ್ದು ಅದು ಅನ್ಕೊಂಡು ಸುಮ್ಮನೆ ಜನಗಳು ಆಗ್ದವ್ರು ಏನೇನೋ ಮಾತಾಡ್ತಾರಪ್ಪ. ಮಾತಾಡ್ಗು ಮಾತುಗಳಿಗೆಲ್ಲ ನಾವು ತಲೆ ಕೊಟ್ಕೊಂಡು ಕುತ್ಕೊಳಕ್ಕದ ಮದೇವ. ಅದಕ್ಕೆ ಅದೇನು ಅದೇನು ಚೂರು ವಿಚಾರಿಸ್ಬಿಟ್ಟು ಯಾವಾಗ ಮಾಡ್ಕೊಟ್ಟು ಕಳ್ಸಪ್ಪ. ಒಂದು ಸುಮಾರಾಗ ಒಂದು ರಿಸೆಪ್ಷನ್ ಒಂದು ಚೌಟ್ರಿಗೆ ಹಾಕೊಂಡು ಈಗ ನಾವು ಬೇಕಾದ್ರೆ ಹಂಗೆ ಕರ್ಕೊ ಹೋಯ್ತೀವಿ ಅಂತ ನಾವು ಅದ್ರಲ್ಲೂ ಏನು ಬೇಜಾರಿತ್ತಿಲ್ಲ ನಮಗೆ. ಏನಪ್ಪ ಅಂದರೆ ಇನ್ನು ಹಂಗೆ ಕರ್ಕೊಂಡು ಹೋಗಿ ಇಸ್ಕೊಂಡ್ರು ಅದು ನಮಗೆ ಲಯಕ್ಕಿಲ್ಲ. ನಮಗೇನೋ ಐದಾರು ಜನ ಮಕ್ಕಳ ಬೇಕನೋ ಎಡ ಇವನಾದ್ರೆ ಇನ್ನೊಬ್ಬ ಅವನೇ ನಂಗಿದ್ದದ, ಇರೋನೊಬ್ಬ ಮಗ ಹಿಂದಿಲ್ಲ ಮುಂದಿಲ್ಲ. ಈಗ ಅವನೇ ನಮಗೆ ಅಲ್ಲವ. ಅವನ ಮದುವೆ ನಾವು ಸರಿಯಾಗಿ ಮಾಡಲಿಲ್ಲ, ಈಗ ಹಿಂಗೆ ರಿಸೆಪ್ಷನ್ ಒಂದು ಅಚ್ಚುಕಟ್ಟಾಗಿ ಮಾಡ್ಕೊಂಡಿಲ್ಲ ಅಂದಿದಾಗ ನಾ ಚೆನ್ನಾಗಿ ಕಂಬ್ಳಿ ಬಿಡೋದು ಬೇಡವಾ, ಆಡ್ಕೊಳಕ್ಕಿಲ್ವಾ? ಅಷ್ಟೇ ಕಣಪ್ಪ. ಅದಕ್ಕೋಸ್ಕರ ಮಾತಾಡ್ಕೊಂಡು ಹೋಗೋದ ಮಾದೇವರ ತಲೆ ಕೆಡ್ಸ್ಕೊತಾನೆ ಅಂದ್ಕೊಂಡು ಬಂದೆ. ನಿಮ್ಮ ಅಣ್ಣ ಏನು ಅವರೇನಿನ್ ಮಾತಾಡಂಗಿರೋ ಲೆಕ್ಕದಲ್ಲಿ.
ಗೋವಿಂದ ಅಣ್ಣ ಮುಗ್ದಾಕದ್ ಬಿಡಿ, ಯಾಕಂಗಂದಿರಿ? ಏ ಭಾಳ ಬೆಟ್ಟಿಂಗ್ ಪಟ ಬಿಟ್ಟಿದಾನಂತೆ, ಮನೆ ಮೇಲೆ ಲೋನ್ ತಗೊಂಡೆಲ್ಲ ಬೆಟ್ಟಿಂಗ್ ಆಗ್ಬಿಟ್ಟಿದಾನಂತಲ್ಲ, ನಿಮ್ಗೆ ಗೊತ್ತಿಲ್ವಾ? ಆ ಯಾರಂಗಂದರು?
ಅಯ್ಯೋ ಇಡೀ ಊರೇ ಮಾತಾ ಮಾತಾಡ್ತದಲ್ಲಪ್ಪ. ಕಂಬ್ಲಿನೂ ಅದೇನೋ ತಗೊಂಡು ಬೆಟ್ಟಿಂಗ್ ಆಡ್ಬಿಟ್ಟು ಮನೆ ಮಟನ್ ಕಳ್ಕೊಂಡು ಲೋನ್ ತಗೊಂಡಿದಾರಂತಲ್ಲ, ನೋಡ್ಕೊಳ್ಳಿ ಹೊಸಿ ದಿವಸದಲ್ಲಿ ಗೊತ್ತಾಗ್ತದೆ ಅವ್ರ ಬಂಡವಾಳ ಊರ್ ಬಿಡ್ತಾರೆ
ಅದೇನಪ್ಪ ನಮ್ಗೆ ಆ ವಿಷಯ ಗೊತ್ತಿಲ್ಲ, ಯಾರಂಗಂದರು? ಅಯ್ಯೋ ಅದು ಇವತ್ತಿಂದ ನಾಳೆ ಸುಮಾರು ದಿವಸದಿಂದ ಮಾಡ್ತಾವನೆ ನಿಮ್ಮ ಗೋವಿಂದ. ಭಾಳ ಡೇಂಜರ್ ಆಟವೆಲ್ಲವ ಒಳ್ಳೇದ, ಎಷ್ಟೋ ಸಂಸಾರಗಳು ಬೀದಿಗೆ ಬಂದ್ಬಿಟ್ಟವೆ. ಅಲಕನ್ ಮದೇವ, ನೀನು ನೋಡಿ ಇಷ್ಟೊಂದು ಒಳ್ಳೆ ಬುದ್ಧಿ ಕಲ್ತಿದ್ದೆ, ಅವ್ನು ಯಾಕಂಗೆ ಕೇಡ್ಗಾಲ್ ಬುದ್ಧಿ ಕಲ್ತ್ಕೊಂಡ? ಇಸ್ಬಿಟ್ಟು ಜೂಜು ಆಡ್ದವ್ರ ಮನೆ ಯಾವತ್ತೂ ಉದ್ದಾರ ಅಲ್ಲ, ಕಳ್ಳೆತ್ತಿ ಕಳ್ನೆರ್ತಿ ಯಾವತ್ತೂ ಮುಂಡೆನೇ ನನಗೆ. ಜೂಜು ಇಸ್ಬಿಟ್ಟು ಇವೆಲ್ಲ ಆಡ್ದವ್ರು ಮನೆ ಉದ್ಧಾರ ಆದದ, ಹಾಳು ಬಿದ್ದು ಹೋಯ್ತದೆ. ಇವತ್ತು ಹತ್ತು ಸಾವಿರ ಬರ್ಬೋದು, ನಾಳೆ ಒಂದು ಲಕ್ಷ ಹೋಯ್ತದೆ. ಇವತ್ತು ಹತ್ತು ಲಕ್ಷ ಹತ್ತು ಸಾವಿರ ಬರೋದು ಲೆಕ್ಕ ಕಾಣ್ತದೆ, ಒಂದು ಲಕ್ಷ ಹೋಗೋದು ಅದು ಹೆಂಗೆ ಹೋದ್ರು ಅಂತ ಗೊತ್ತಾಗ್ತಿಲ್ಲ. ಅವೆಲ್ಲವ ಬದುಕಾಡೋ ಬಾಳಾಡೋರು ಮನೆಯವ್ರು ಆಡೋ ಕೆಲಸ ಅದು, ಬದುಕು ಬಾಳಾಟ ಮಾಡೋರಪ್ಪ ಮಾಡೋ ಕೆಲಸ ಅದು ಹೇಳು. ಹ್ಞೂ ಅದು ಏನಾರು ಮಾಡ್ಕೊಳ್ಳಿ, ನಮ್ಗೆ ಯಾಕೆ, ನಾವು ಅವ್ರ ಬಗ್ಗೆ ತಲೆಗೆಡ್ಸ್ಕೊಳಕ್ಕಿಲ್ಲಪ್ಪ. ನಾವೇನು ಅವ್ರ ಮನೆಗೆ ಹೋಗಿದ್ದಾವೆ ಕೇಳೋಕ್ಕೆ ಈಗ ಬಂದಿರೋ ನಿಂತಕ್ಕೆ ಏಕೆ ಅವತ್ತು ಒಪ್ಕೊಂಡಿದ್ದೆ. ಊರಲ್ಲಿ ಒಳ್ಳೆ ಹುಡುಗ ಅಂತ ಅನ್ಸ್ಕೊಂಡಿದ್ದೀಯ ನೀನು, ನಿನ್ನ ನೀನೇನು ಅಂತ ನಿನ್ನ ಲೆವೆಲ್ ನೀನು ಉಳ್ಸ್ಕೊಂಡಿದ್ದಿ. ಅದು ನಿಮ್ಮ ಅಣ್ಣಂಗೆ ಬರೋಕಿಲ್ಲ. ಯಾಕಂಗೆ ಬೇರೆ ಹಾಕ್ಬಿಟ್ರಿ? ಜೊತೆಲಿ ಇರ್ಸ್ಕೋಬೇಕಲ್ಲ ನೀವು. ಏನಾರು ಮಾಡ್ಕೊಳ್ಳಿ ಬಿಡಿ ಅಣ್ಣ, ನಮ್ಗೆ ಏನಣ್ಣ, ನಾವೇ ಬೇಕಾದಷ್ಟು ಮಾಡ್ದೋಣ. ಎಷ್ಟು ಮಾಡಿದ್ರು ಮಾಡಿದ್ರು ಮಾಡಿಲ್ಲ ಅಂದಾಗ ಹೆಂಗನ್ಸದು ಹೆಂಗನ್ಸತಕ್ಕ?
ಅನಿಸ್ತದೆ ಕಣಪ್ಪ, ಅನಿಸ್ತದೆ, ಬೇಜಾರಾಯ್ತದೆ. ಈಗ ಮಾಡಿದ್ನಾರೇ ಮಾಡವ್ರೆ ಅಂತ ಅಂದ್ರಾರೆ ನೆಮ್ಮದಿ ಸಿಗ್ತದೆ. ಮಾಡಿದ್ರು ಮಾಡಲಿಲ್ಲ ಅಂದಾಗ ಇವ್ರಿಗೆ ಎಷ್ಟು ಮಾಡಿ ಪ್ರಯೋಜನ, ಏನು ಮಾಡಿ ಪ್ರಯೋಜನ ಅನ್ನೋ ಲೆಕ್ಕನೇ ಬರೋದು ಕಣ್ಣ ಮದೇವ.
ಏನಾರು ಮಾಡ್ಕೊಳ್ಳಿ ಅವರು. ಒಟ್ಟಿಗೆ ಮಗ ಎಲ್ಲನೂ ಅಂಗಡೀಲಿರೋ ಸಾಮಾನು ಉಣಿಗೆ ತುಂಬ್ಕೊಂಡೋಗಿ ಮಾರಾಕ್ಬಿಟ್ಟಿದ್ದಾನಂತೆ. ಅಂಗಡಿಯವ್ರಿಗೂ ಬಾಡಿಗೆ ಕಟ್ಟಕ್ಕಾಗಿಲ್ಲ ಅಂದ್ಬಿಟ್ಟು ಅಡು ಅಡ್ವಾನ್ಸ್ ಏನೋ ಇಸ್ಕೊಂಡಿದ್ದಾನಂತೆ, ಅದನ್ನೂ ಇಸ್ಬಿಟ್ಟು ಪಾಠ ಬಿಟ್ಟಾನೆ. ಅದೇನೋ ಫೋನಲ್ಲಿ ಆಡೋದಂತಲ್ಲಪ್ಪ. ಹ್ಞೂ ಹಾಂ ಹಾಂ ಅದು ಪಾಠ ಆಗಿ ಅದ್ರಲ್ಲಿ ಹೋಗೋದೆ ಮನೆ ಮೇಲೆ ಲೋನ್ ಆಗಿ ಇನ್ನು ಯಾರೋ ಹೇಳಿದ ಪ್ರಕಾರ ಇನ್ನೊಂದು ವಾರನವರು ಊರಲ್ಲಿ ಇರೋಕ್ಕಿಲ್ಲ ಅನ್ನೋದು ನಮ್ಗೆ ಗೊತ್ತಾಗದೆ. ಎಲ್ಲ ಹೋಗೋಕೆ ಅಂದ್ಬಿಟ್ಟು ಆ ಕಮಲಕ್ಕ ಮನೆ ಹಳಿ ಅವಳುವೆ ಅವಳುವೆ ಅಲ್ಲ ಕಣ, ಇವ್ರಿಗೆಲ್ಲ ಏನಣ್ಣ ಬಂದಿರೋದು ಕೇಳು. ಕೈಕಾಲು ಶಕ್ತಿಯಾಗಿ ಕೈಕಾಲು ದೇವರು ಭಗವಂತ ಕೈಕಾಲು ಕೊಟ್ಟಿಲ್ವಣ. ಗೇಕ ಉಣ್ಣೋದು ಕಣ, ಗೇಕ ಉಣ್ಣೋದು. ಅಯ್ಯೋ ಗೇಯಕ್ಕೆ ಒಪ್ಪರಪ್ಪ, ಇವತ್ತು ಒಂದೇ ಸರಿ ಶ್ರೀಮಂತರಾಗಕ್ಕೆ ನೋಡ್ತಾರೆ. ಗೇಯಕ್ಕೆ ಒಪ್ಪಕ್ಕಿಲ್ಲ ಕಣ್ ಮದೇವ, ನೀನು ಏನಾರು ಅನ್ಕೋ. ಅಯ್ಯೋ ಅಣ್ಣ, ಅರ್ಧಾರಿಂದ ಬಂದಿದ್ದು ಯಾವುದು ಶಾಶ್ವತ ಅಲ್ಲ. ಇವತ್ತು ಕಷ್ಟಪಡು, ನಾನು ಹೇಳ್ತೀನಿ ಕೇಳ್ಕೊ. ಒಂದೇ ರೂಪಾಯಿ ಬರಲಿ, ಕೂಲಿಯ ನಿಯತ್ತಾಗಿ ಮಾಡಿಬಿಟ್ಟು ಸಂಪಾದನೆ ಮಾಡಿ ನೂರೇ ರೂಪಾಯಿ, ಅದರಲ್ಲಿರೋ ತೃಪ್ತಿ ಅದರಲ್ಲೆಲ್ಲವ ಹತ್ತು ಲಕ್ಷ ಬಂದರು ಅದ್ರಲ್ಲಿ ನೆಮ್ಮದಿ ಸಿಗಕ್ಕಿಲ್ಲ ಕನ್ನಡ. ಬೇಕಾದ್ರೆ ಇದು ನಾನು ಏನಂದೇನು ಇನ್ನೇನು ಮದೇವ ಹೇಳೋದು, ನಾವೆಲ್ಲ ಹಿಂಗೆ ಹೊಲ್ತಕ್ ಹೊಲ್ತಕ್ಕೆಲ್ಲ ಹೋಗಿ ಕಷ್ಟಪಡೋಂಥದ್ದೇನಿತ್ತು ಬಿಸಿಲು ಬೆಂಕಿಲಿ ನಮ್ಮ ತಾವು ಫೋನ್ ಅದಪ್ಪ, ನಾವು ಆಡ್ಬಿಟ್ಟು ಮನೆ ಹಾಳು ಮಾಡ್ಕೋಬೋದು. ಸರಿ ಕಣ, ಆಯಿತು, ಊಟ ಮಾಡಿ. ಬೇಡ ಕಣಪ್ಪ ಬೇಡ. ಅದಕ್ಕೆ ಯಾವ್ದಕ್ಕೂ ನೀನು ಕೇಳ್ಕೊಂಡು ಹೇಳಪ್ಪ ನೀನು, ಯಾಕೋ ನಿಮ್ಮ ಮನೆಯವ್ರ ತಲೆಗೆಡ್ಸ್ಕೊತಿಲ್ಲ. ಖಂಡಿತವಾಗ್ಲೂ ಹೇಳ್ತೀನಿ ಅಣ್ಣ, ಯಾವ್ದಕ್ಕೂ ನಾನು ನಾಳೆ ಊರಿಗೆ ಹೋಗ್ತೀನಿ, ಹೋಗ್ಬಿಟ್ಟು ಕೂತ್ಕೊಂಡು ಮಾತಾಡ್ಕೊಂಡು ನಾನು ಯಾವ್ದಕ್ಕೂ ಹೇಳ್ತೀನಿ ನಿಮಗೆ.
ಸರಿ ಕಣ್ಮದೇವ, ಆಯಿತು. ಹ್ಞೂ ಸರಿ ಸರಿ, ನಾವು ಬರ್ತೀವಿ ಮತ್ತೆ.
ಯಾಕೆ ಊಟ ಮಾಡ್ಕೊಂಡು ಹೋಗ್ಬೋದಾಗಿತ್ತು.
ಬರ್ತೀವಿ, ನಸತ್ ಬರ್ತೀವಿ ಸುಮ್ಕಿರು.
ಇನ್ನೇನಪ್ಪ ಎಲ್ಲರೂ ಚೆನ್ನಾಗಿದ್ದೀರಾ? ಅಲ್ಲ ಈ ಗೋವಿಂದನ್ಗೆ ಏನು ಕೇಳ್ಬತ್ತು, ಅವನೇ ಈ ಥರ ಎಲ್ಲವ ಇವ್ರು ಹೇಳೋದ್ರು ನನಗೆ ಎದುರ್ಕಾಯ್ತದೆ. ಅಲ್ಲ ಏನು ಅಡ್ದಾರಿ ಹಿಡ್ದ್ಬಿಟ್ಟಿದಾನ? ಅಲ್ಲ ಏನು ಇವನಿಗೆ ಸ್ವಲ್ಪನೂ ಬುದ್ಧಿ ಇಲ್ವಾ? ಅದೇನು ಕತೆ ಮಾಡ್ಕೊಂಡಿದ್ದಾನ ಕಾಣಕತ್ತು ಹೋಗಿ ಅತ್ತಾಗೆ. ನನಗಂತೂ ತಲೆ ಕೆಡೋದಂಗಾಯ್ತು ಅವ್ರು ಹೇಳಿದ್ಮೇಲೆ ಕೇಳ್ಬಿಟ್ಟು. ಅಲ್ಲ ಏನು ಸಣ್ಣ ಮಕ್ಳ ಏನು ಬುದ್ಧಿ ಹೊಡ್ದು ಬಡ್ದು ಬುದ್ಧಿ ಕಲ್ಸೋಕ್ಕೆ ಏನು ಗೊತ್ತಾಗಕ್ಕಿಲ್ವಾ? ಜೀವನ ಅಂದರೆ ನಾನು ಸುಲಭ ಅನ್ಕೊಬಿಟ್ಟಿದ್ದಾನೇನೋ. ಇವತ್ತು ಅಡ್ದಾರಿಲಿ ಇಸ್ಬಿಟ್ಟಾಡಿ ಆನ್ಲೈನ್ ಗೇಮ್ ಆಡಿ ಮುಂದೆ ಬರೋದಾಗಿದ್ರೆ ಎಷ್ಟೋ ಮನೆಗಳು ಯಾಕೆ ಹಾಳಾಯ್ತದೆ, ಮತ್ತು ಉದ್ಧಾರ ಬೇಕಾಗಿತ್ತು. ಥೂ, ಯಾರು ಆ ತಪ್ಪು ಮಾತ್ರ ಮಾಡಕ್ಕೆ ಹೋಗ್ಬಿಡ್ದು. ಅದು ಭಾಳ ಅದೇ ಇವತ್ತು ಅನ್ನ ಉಂಡಿದ ಮಕ್ಕಳೇ ಬದುಕಕ್ಕಿಲ್ಲ, ವಿಸ ಕೊಡ್ದೋ ಬದುಕವ, ಹಂಗಾಯ್ತು ಕತೆ. ಸರಿ ಕಣ್ರಪ್ಪ, ಬರೋಣ. ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ ನಮಸ್ಕಾರ.